ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರವಣ್ ಗುರುಗಳ ಕಾಲಿಗೆ ನಮಸ್ಕಾರ ಮಾಡಿ ಹೂಗ್ ಹಾಕಿ ಆರತಿ ಮಾಡ್ತಾನೆ. ಆಗ ಗುರುಗಳು ಶ್ರವಣ್ಗೆ ಆಶೀರ್ವಾದ ಮಾಡ್ತಾರೆ. ಆಗ ಅಪೇಕ್ಷಾ ಅಂಜು ಹತ್ರ ಹೇಳ್ತಾರೆ, ಅಜ್ಜಿ ಈ ದೀಪೋತ್ಸವ ಮಾಡ್ತಾ ಇರೋದು ಈ ಮನೆಯವರೆಲ್ಲರ ನೆಮ್ಮದಿಗೋಸ್ಕರ, ಅಂದರೆ ನನ್ನ ನಿನ್ನ ನೆಮ್ಮದಿಗೋಸ್ಕರ. ಅದಕ್ಕೆ ಈ ದೀಪೋತ್ಸವಕ್ಕೆ ನಾವೇ ತಡೆ ಹಾಕಬೇಕಾ, ಒಂದ್ಸಲ ಯೋಚನೆ ಮಾಡುವಂತ ಅಪೇಕ್ಷಾ ಅಂಜುಗೆ ಹೇಳಿದಾಗ ಅಂಜು, ಅಯ್ಯೋ ಹಾಗೆಲ್ಲ ಥಿಂಕ್ ಮಾಡಬೇಡ ಅಪೇಕ್ಷಾ, ನಮ್ಮನೆ ನೆಮ್ಮದಿ ಹಾಳಾಗಿರೋದೇ ಭೂಮಿಯಿಂದ. ಅವಳನ್ನ ಹೊರಗಾಕಬೇಕು ಅಂದರೆ ನಾವು ಈ ದೀಪೋತ್ಸವನ ಅಡ್ಡ ಹಾಕಬೇಕು. ಅವಳು ಈ ಮನೆಯಿಂದ ತೊಲಗಿದ ಮೇಲೆ ಇನ್ನೊಂದ್ಸಲ ಗ್ರ್ಯಾಂಡಾಗಿ ದೀಪೋತ್ಸವನ ಮಾಡಿ ಮಾಡೋಣ ಅಂತ ಅಂಜು ಹೇಳ್ತಾಳೆ. ಈ ಕಡೆ ದೀಪೋತ್ಸವಕ್ಕೆ ದೀಪನೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಆಗ ಅಲ್ಲಿಗೆ ಅಂಜು ಮತ್ತು ಅಪೇಕ್ಷಾ ಬಂದು ಆ ದೀಪನೆಲ್ಲ ಚೆಲ್ಲಿ ಹಾಕ್ತಾರೆ. ಈ ಕಡೆ ಮನೆಯವರೆಲ್ಲರೂ ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಿರ್ತಾರೆ. ಆದರೆ ಅಂಜು ಮತ್ತು ಅಪೇಕ್ಷಾ ಮಾತ್ರ ದೀಪನೆಲ್ಲ ಚೆಲ್ಲಿ ತಮ್ಮ ವಿಕೃತಿಯಿಂದ ಮೆರಿತಾ ಇರ್ತಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ಗುರುಗಳು ಹೇಳ್ತಾರೆ, ಈಗ ದೀಪನೆಲ್ಲ ತಂದು ದೇವರ ಹತ್ರ ಇಡಿ ಅಂತ ಹೇಳ್ತಾರೆ. ಆಗ ಭೂಮಿ, ಸರಿ ಗುರುಗಳೇ ಇವಾಗಲೇ ತರ್ತೀನಿ ಅಂತ ದೀಪನ್ ತರೋದಕ್ಕೆ ಹೋಗ್ತಾಳೆ. ದೀಪ ಎಲ್ಲ ಬಿದ್ದಿರೋದನ್ನ ನೋಡಿ ಭೂಮಿಗೆ ಶಾಕ್ ಆಗಿ ಒಂದು ಕ್ಷಣ ಏನು ಮಾಡಬೇಕು ಅಂತಾನೆ ತೋಜೋದಿಲ್ಲ. ಅದನ್ನೆಲ್ಲ ನೋಡಿ ಅಂಜು ಮತ್ತೆ ಅಪ ಅಪೇಕ್ಷಾ ನಗಾಡ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಭೂಮಿ ದೀಪನ್ ತಗೊಂಡು ಬರ್ತಾಳೆ ಅಂತ ಮನೆಯವರೆಲ್ಲರೂ ಕಾಯ್ತಾ ಇರ್ತಾರೆ. ಆದರೆ ಭೂಮಿ ಮಾತ್ರ ತುಂಬಾನೇ ಅಳ್ತಾ, ಇವಾಗ ದೀಪಗಳೆಲ್ಲ ಬಿದ್ದು ಒಡೆದೋಗಿದೆ, ಈಗ ಮನೆಯವ್ರ ಹತ್ರ ಏನಂತ ಹೇಳಲಿ ಅಂತ ಭೂಮಿ ತುಂಬಾನೇ ಅಳ್ತಾ ಇರ್ತಾಳೆ. ದೀಪ ನನಗೆ ಕೊಟ್ಟ ಜವಾಬ್ದಾರಿ, ಈ ದೀಪಗಳೆಲ್ಲ ಹೀಗೆ ಬಿದ್ದು ಒಡೆದೋಗಿದೆ ಅಂತ ಹೇಳಿದ ಮೇಲೆ ಮನೆಯವರೆಲ್ಲ ನನ್ನ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮನೆ ನೆಮ್ಮದಿಗೋಸ್ಕರ ಮಾಡ್ತಿರೋ ಪೂಜೆ ಇದು. ಅಯ್ಯೋ ದೇವ್ರೇ, ನಾನೀಗ ಏನು ಮಾಡಲಿ ದೇವ್ರೇ, ನಾನು ಈ ದೀಪನೆಲ್ಲ ಎಷ್ಟು ಶ್ರದ್ಧೆಯಿಂದ ರೆಡಿ ಮಾಡಿ ಮಾಡಿದ್ದೀನಿ ಅಂತ ನಿನಗೆ ಗೊತ್ತು. ಈಗ ನನಗೆ ನೀನೇ ದಿಕ್ಕು ತಂದೆ, ಅದ್ಯಾವುದೇ ಕಾರಣಕ್ಕೂ ಈ ಪೂಜೆ ಇವತ್ತು ನಿಲ್ಬಾರ್ದು, ಯಾವುದಾದ್ರೂ ದಾರಿ ನನಗೆ ತೋರಿಸು ತಂದೆ ಅಂತ ಭೂಮಿ ದೇವ್ರನ್ನ ಕೈ ಮುಗಿದು ಬೇಡ್ಕೊಳ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಭೂಮಿ ಹತ್ರ ಬಂದು ಒಡೆದೋಗಿರೋ ದೀಪನೆಲ್ಲ ನೋಡಿ ಭೂಮಿಗೆ ಉಪಾಯವನ್ನ ಹೇಳಿ ಇಬ್ಬರು ಸೇರಿ ದೀಪನ ರೆಡಿ ಮಾಡಿ ದೀಪನ ಹಚ್ಕೊಂಡು ಹೊರಗಡೆ ತರ್ಕೊಂಡು ಬರ್ತಾರೆ. ಇದನ್ನ ನೋಡಿ ಮನೆಯವರೆಲ್ಲರಿಗೂ ತುಂಬಾನೇ ಖುಷಿಯಾಗತ್ತೆ. ದೀಪನೆಲ್ಲ ದೇವ್ರ ಮುಂದೆ ತಂದಿಡ್ತಾರೆ. ಆಗ ಅಜ್ಜಿ, ಇದ್ಯಾವ ದೀಪ ಇದು ಅಂತ ಕೇಳ್ತಾರೆ. ಆಗ ಭೂಮಿ ಇರುವ ಸತ್ಯನ ಒಪ್ಕೊಂಡು ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಇಂಥವರಿಂದ ನಮ್ಮನೆ ದೀಪೋತ್ಸವ ಇವತ್ತು ನಿಂತು ಹೋಗಾಯ್ತು, ಇವತ್ತು ದೀಪೋತ್ಸವ ನಡೆಯಲ್ಲ ಅಂತ ಹೇಳ್ತಾಳೆ. ಹೇಳಿ, ಇಂಥ ಸೊಸೆ ಈ ಮನೆಯಲ್ಲಿ ಇರಬೇಕಾ, ಇರಬಾರ್ದು, ಇವಳು ಮನೆ ಬಿಟ್ಟು ಹೋಗಬೇಕು ಅಂತ ಅಜ್ಜಿ ಹೇಳಿದಾಗ ಗುರುಗಳು ಹೇಳ್ತಾರೆ, ದೀಪ ಯಾವುದಾದ್ರೇನು ಒಳ್ಳೆ ಮನಸ್ಸಿನಿಂದ ಆ ದೀಪ ಉರಿದ್ರೆ ಸಾಕು.
ಇಂಥ ಒಳ್ಳೆ ಸೊಸೆ ನಿಮ್ಮ ಮನೆಗೆ ಸಿಕ್ಕಿರೋದು ಅದೃಷ್ಟ, ನಿಮ್ಮ ಮನೆನ ಕಾಯ್ತಿರೋ ದೇವತೆ ಇವಳು ಅಂತ ಗುರುಗಳು ಹೇಳಿದಾಗ ಅಂಜು ಮತ್ತೆ ಅಪೇಕ್ಷಾ ಮತ್ತೆ ಅಂಜು ಅಮ್ಮನಿಗೆ ಶಾಕ್ ಆಗತ್ತೆ. ಅಂಜು ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ನಾನೇನೇ ಪ್ಲ್ಯಾನ್ ಮಾಡಿದ್ರು ಈ ಭೂಮಿನೇ ಗೆಲ್ತಾಳಲ್ಲ ಅಂತ. ಹಾಗಾದ್ರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.